ನಮ್ಮ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕರಾದ ಭರತ್ ಶೆಟ್ಟಿ ಅವರು ಇದ್ದಾರೆ. ಈ ಪತ್ರಿಕಾ ಮಾರ್ಗಗೋಷ್ಠಿಯನ್ನು ಅವರು ನಡೆಸಿಕೊಳ್ಳಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ.
ಶಾಲಾ ಶಿಕ್ಷಣ, ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ಮತ್ತು ನಮ್ಮ ಜಿಲ್ಲೆಯ ಈ ಇಲಾಖೆ ಮತ್ತು ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜ್ ಎಡಪದವು ಇವರ ಜಂಟಿ ಆಶ್ರಯದಲ್ಲಿ ಪದವಿ ಪೂರ್ವ ವಿಭಾಗದ ವಿದ್ಯಾರ್ಥಿಗಳ ಹತ್ತೊಂಬತ್ತು ವರ್ಷದ ಬಾಲಕ ಹಾಗೂ ಬಾಲಕಿಯರ ರಾಷ್ಟ್ರಮಟ್ಟದ ನೆಟ್ಬಾಲ್ ಪಂದ್ಯಾಟ, ನ್ಯಾಷನಲ್ ಲೆವೆಲ್ ನೆಟ್ಬಾಲ್ ಪಂದ್ಯಾಟವನ್ನ ಇಪ್ಪತ್ತೈದರಿಂದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಡಿಸೆಂಬರ್ ತನಕ ನಡೆಯಲಿಕ್ಕಿದೆ. ಸ್ಕೌಟ್ ಅಂಡ್ ಗೈಡ್ಸ್ ಭವನ ಪಿಲಿಕುಲ ವಾಮಂಜೂರು ಏನಿದೆ ಅಲ್ಲಿ ಈ ಒಂದು ವ್ಯವಸ್ಥೆ ಆಗಿದೆ ಎಲ್ಲ ಸಹ. ಈ ಪಂದ್ಯಾಟದಲ್ಲಿ ಸುಮಾರು ಒಂದ್ ಸಾವಿರದ ಮುನ್ನೂರ ಐವತ್ತು ಕ್ರೀಡಾಪಟುಗಳು, ಟೋಟಲ್ ಆಗಿ ಅಫಿಷಿಯಲ್ಸ್ ಎಲ್ಲರನ್ನ ಸೇರಿದ್ರೆ ಹತ್ರ ಹತ್ರ ಎರಡು ಸಾವಿರ ಜನ ಇದರಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಆ ಭಾಗಿಯಾಗುವಂತವ್ರಿಗೆ ಯಾರೆಲ್ಲ ಬರ್ತಾ ಇದ್ದಾರೆ ಬೇರೆ ರಾಜ್ಯಗಳಿಂದ, ಉತ್ತರ ಭಾರತದಿಂದ ಎಲ್ಲ ಕಡೆಯಿಂದ ಸಹ ಬರ್ತಾರೆ. ಅವ್ರಿಗೆ ಏನೆಲ್ಲ ವ್ಯವಸ್ಥೆ ಬೇಕು, ಇರ್ಲಿಕ್ಕೆ, ಊಟೋಪಚಾರ ಇರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಯನ್ನ, ಮೂಲಭೂತ ಸೌಕರ್ಯ ಏನೆಲ್ಲ ಮಾಡ್ಬೇಕಾಗಿದೆ ಅದನ್ನೆಲ್ಲ ಆ ನಾವು ಮಾಡಿದ್ದೇವೆ. ಮತ್ತು ಈ ಭಾಗದಲ್ಲಿ ಬೇರೆ ಬೇರೆ ಸಮಿತಿಗಳನ್ನ ಮಾಡಿ ಈ ಪಂದ್ಯಾಟದ ಯಶಸ್ಸಿಗೆ ಜಿಲ್ಲೆಯ ಬೇರೆ ಬೇರೆ ಶಾಲೆಗಳ ಪ್ರಾಂಶುಪಾಲರುಗಳು ಮತ್ತು ಫಿಸಿಕಲ್ ಡೈರೆಕ್ಟರ್ಸ್, ದೈಹಿಕ ಶಿಕ್ಷಣ ಉಪನ್ಯಾಸಕರು ಯಾರೆಲ್ಲ ಇದ್ದಾರೆ, ಇವರ ವಿವಿಧ ಸಮಿತಿಗಳನ್ನ ರಚಿಸಿ ಇವಾಗಲೇ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೈದರ ದಿನ ಗುರುವಾರ ಸಂಜೆ ಗಂಟೆ ಮೂರಕ್ಕೆ ಈ ಪಂದ್ಯಾಟದ ಉದ್ಘಾಟನೆ ಆಗ್ಲಿಕ್ಕಿದೆ. ಈ ಸಮಾರಂಭದಲ್ಲಿ ಆ ಸನ್ಮಾನ್ಯ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಫರೀದ್ ಅವರು ಇರ್ತಾರೆ. ಹಾಗೆ ಉದ್ಘಾಟನೆಯ ಸನ್ಮಾ ಸಮಯದಲ್ಲಿ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇವರು ಇರ್ತಾರೆ. ಪಥಸಂಚಲನದ ಗೌರವ ಸ್ವೀಕಾರವನ್ನ ಶಿಕ್ಷಣ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂತ ಶ್ರೀ ಮಧು ಬಂಗಾರಪ್ಪ ಅವರು ಇರ್ತಾರೆ. ಆ ಅಧ್ಯಕ್ಷತೆ ಸ್ಥಳೀಯ ಸ್ಥಳೀಯ ಶಾಸಕನಾದ ನಾನಿದ್ದಕ್ಕೆ ಕಾರಣಕ್ಕೆ ನಾನೇ ಇರ್ತೇನೆ. ಮತ್ತೆ ಮುಖ್ಯ ಅತಿಥಿಗಳಾಗಿ ಪ್ರೋಟೋಕಾಲ್ ಅಲ್ಲಿ ಯಾರ್ದೆಲ್ಲ ಹೆಸರಿದೆ, ನಮ್ಮ ಸಂಸದ ಬ್ರಿಜೇಶ್ ಚೌಟ್ರ ಹಿಡಿದು ಸನ್ಮಾನ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಹಾಗೆ ಎಲ್ಲ ಸಹ ಉಮಾನಾಥ್ ಕೋಟ್ಯಾನ್ ಅವರು, ವೇದವ್ಯಾಸ ಕಾಮತ್ ಎಲ್ಲ ಶಾಸಕರು ಇದರಲ್ಲಿ ಆ ಪಾಲ್ಗೊಳ್ಳಿದ್ದಾರೆ. ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಮತ್ತು ಕ್ಯಾಬಿನೆಟ್ ರ್ಯಾಂಕ್ ಇರುವಂತ ಯಾರೆಲ್ಲ ಇದ್ದಾರೆ ಎಲ್ಲರೂ ಸಹ ಇದರಲ್ಲಿ ಇರ್ತಾರೆ.
ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಾದ ದರ್ಶನ್ ಅವರು, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇದರ ನಿರ್ದೇಶಕರಾದ ಶ್ರೀ ಭರತ್ ಅವರು, ಶ್ರೀ ಎನ್ ಜಾಯಿಂಟ್ ಡೈರೆಕ್ಟರ್ ಆದ ಶ್ರೀ ಎನ್ ರಾಜು ಅವರು, ಉಪನಿರ್ದೇಶಕರಾದ ಶ್ರೀಮತಿ ರಾಜೇಶ್ವರಿ ಎಚ್ ಅವರು, ಎಲ್ಲ ವಿಷಯಗಳನ್ನು ಅದರಲ್ಲಿ ಇದೆ. ಮುಖ್ಯವಾಗಿ ಆ ಇಪ್ಪತ್ತೈದರಂದು ಮೊದಲ ಲೀಗ್, ನಂತರ ನಾಕ್ಔಟ್ ಪಂದ್ಯಾಟ ನಡೆಯಲಿರುವುದು. ಇಪ್ಪತ್ತೊಂಬತ್ತರಂದು ಫೈನಲ್ ಪಂದ್ಯಾಟ ನಡೆಯಲಿಕ್ಕಿದೆ. ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳಿಗೆ ಟ್ರೋಫಿಯನ್ನ ನಾವು ಕೊಡ್ತೇವೆ. ವೈಯಕ್ತಿಕ ಬಹುಮಾನಗಳು ಸಹ ಇದರಲ್ಲಿ ಇರ್ತದೆ. ರಾಜ್ಯ ಮಟ್ಟದ ನೆಟ್ಬಾಲ್ ಪಂದ್ಯಾಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳೆಯರ ತಂಡ ಪ್ರಥಮ ಸ್ಥಾನ ಗಳಿಸಿ ರಾಜ್ಯ ಮಟ್ಟದ ತಂಡವನ್ನು ಈ ಸತಿ ಪ್ರತಿನಿಧಿಸುತ್ತಿದೆ. ಅದೇ ನಮ್ಗೆ ಹೆಮ್ಮೆಯ ವಿಷಯ. ಇದರಲ್ಲಿ ಪಂದ್ಯಾಟದ ನಡೆಯುವ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನಾವು ಆಯೋಜನೆ ಮಾಡಿದ್ದೇವೆ. ಪ್ರತಿದಿನ ಸಂಜೆ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ತನಕ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸಮಾರೋಪ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಸಂಜೆ ಮೂರು ಗಂಟೆಗೆ ಸಮಾರೋಪ ಇರ್ತದೆ. ಈ ಈ ಒಂದು ಸಮಾರೋಪದಲ್ಲಿ ನನ್ನನ್ನ ಸೇರ್ಕೊಂಡು ಡಾಕ್ಟರ್ ಎಂ ಮೋಹನಾಳ್ ಅವರು, ಅವರ ಕೊಡುಗೆ ಸಹ ಬಹಳಷ್ಟಿದೆ ಇದರಲ್ಲಿ. Shaivan D'Souza, Shri Pratap Simha, doctor Shivaprasad Rotarian, doctor Naveen Shetty, ಆ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರು ಶ್ರೀ ಬಸವರಾಜ್ ಟಿ ಆರ್, ಚೌಡಪ್ಪ, ರಾಧಾಕೃಷ್ಣ ಗೌಡ ಮತ್ತು ಶ್ರೀಮತಿ ಲಿಲ್ಲಿ ಪಾಯಸ್. ಸಮಾರೋಪದಲ್ಲಿ ಇಷ್ಟು ಜನ ಇದ್ದೇವೆ. ಸಮಾರೋಪ ಇಪ್ಪತ್ತೊಂಬತ್ತು ಮೂರು ಗಂಟೆಗೆ ಆಗ್ತದೆ. ರಾಷ್ಟ್ರಮಟ್ಟದ ಕಾರ್ಯಕ್ರಮವಾದ ಕಾರಣ ಆ, ನಮಗೆ ಸರಿಯಾದ ಆ ಪಿಲಿಕುಳದಲ್ಲಿರುವಂತ ಇದು ನನ್ನ ಮಂಗಳೂರು ನಗರ ಉತ್ತರದ ಕ್ಷೇತ್ರದ ಬೌಂಡ್ರಿಯಲ್ಲಿ ಬರ್ತದೆ, ಸ್ವಲ್ಪ ಹೋಗಿದೆ ಇದು. ಆದ್ರೆ ಸ್ಥಳದ ಅವಕಾಶ ನಮ್ಗೆ ಅಲ್ಲಿ ಕರೆಕ್ಟ್ ಆಗಿ ಎಲ್ಲರನ್ನ ರಾಷ್ಟ್ರಮಟ್ಟದ ಕಾರ್ಯಕ್ರಮವಾದ ಕಾರಣ ಎಲ್ಲರಿಗೆ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸರಿಯಾದ ವ್ಯವಸ್ಥೆ ಆಗ್ಬೇಕು. ಅದಕ್ಕೋಸ್ಕರ ಸ್ಕೌಟ್ಸ್ ಅಂಡ್ ಗೈಡ್ಸ್ ಏನು ಈ ವ್ಯವಸ್ಥೆ ಇದೆ ಅದನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೇವೆ.